ಜೈ ಓಶೋ. ಶ್ರೋತೃಗಳಿಗೆ ಓಶೋ ಕಂಡಿದ್ದ ವಿಶ್ವದರ್ಶನ ಎಂಬ ವಿಚಾರ ಸರಣಿಯಲ್ಲಿ ಶಿಕ್ಷಣದ ಐದು ಆಯಾಮಗಳು ಎಂಬ ವಿಚಾರಕ್ಕೆ ಸ್ವಾಗತ. ಹಿಂದಿನ ಕಾಲದಲ್ಲಿ ನೀಡಲಾದ ಶಿಕ್ಷಣ ಅಪರಿಪೂರ್ಣವಾಗಿದ್ದು ಕನಿಷ್ಠ ಅವಶ್ಯಕತೆಯನ್ನು ಪೂರೈಸಲಾಗದೆ ಪೊಳ್ಳುತನದಿಂದ ಕೂಡಿತ್ತು. ಅದು ತಮ್ಮ ದೈನಂದಿನ ಬದುಕಿನ ಅವಶ್ಯಕತೆಗೆ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿತ್ತೇ ಹೊರತು ಬದುಕಿನ ಕುರಿತು ಯಾವುದೇ ಅಂತಃದೃಷ್ಟಿ ನೀಡುತ್ತಿರಲಿಲ್ಲ. ಅದು ಅಪರಿಪೂರ್ಣವಷ್ಟೇ ಅಲ್ಲ, ಹಾನಿಕಾರಕವೂ ಆಗಿತ್ತು. ಏಕೆಂದರೆ ಶಿಕ್ಷಣವು ಸ್ಪರ್ಧಾತ್ಮಕ ಮನೋಭಾವವನ್ನೇ ತಳಹದಿಯಾಗಿ ಹೊಂದಿತ್ತು. ಯಾವುದೇ ಬಗೆಯ ಸ್ಪರ್ಧೆಯು ಆಂತರ್ಯದ ಆಳದಲ್ಲಿ ಹಿಂಸಾತ್ಮಕವಾಗಿರುತ್ತದೆ ಮತ್ತು ಪ್ರೇಮರಹಿತರಾದ ಜನರನ್ನು ಸೃಷ್ಟಿಸುತ್ತದೆ. ಅವರ ಜೀವನದ ಪ್ರಯತ್ನವೆಲ್ಲವೂ ಏನಾದರೂ ಸಾಧಿಸುವಲ್ಲಿ, ಹೆಸರು ಕೀರ್ತಿ ಗಳಿಸಿ ಎಲ್ಲ ಬಗೆಯ ಮಹತ್ವಾಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವಲ್ಲಿ ನಿರತವಾಗಿರುತ್ತದೆ. ಆದ್ದರಿಂದಲೇ ಅವರು ನಿರಂತರ ಹೋರಾಟದಲ್ಲಿ ನಿರತರಾಗಿ ತಮ್ಮೊಡನೆ ತಾವೇ ಘರ್ಷಣೆಯಲ್ಲಿ ತೊಡಗುವಂತಾಗುತ್ತದೆ. ಶಿಕ್ಷಣ ಈವರೆಗೂ ಯಾವುದೋ ಒಂದು ಲಕ್ಷ್ಯವನ್ನೇ ಆಧರಿಸಿರುತ್ತಿತ್ತು. ನೀವು ಏನನ್ನು ಓದುತ್ತಿರುವಿರಿ ಎಂಬುದು ಮುಖ್ಯವಾಗುತ್ತಿರಲಿಲ್ಲ. ಬದಲಿಗೆ ವರ್ಷಾಂತ್ಯದಲ್ಲಿ ಬರುವ ಪರೀಕ್ಷೆ ಮತ್ತು ಅದರ ಫಲಿತಾಂಶವೇ ಮುಖ್ಯವಾಗಿರುತ್ತಿತ್ತು. ಇದರಿಂದಾಗಿ ಭವಿಷ್ಯವು ವರ್ತಮಾನಕ್ಕಿಂತಲೂ ಹೆಚ್ಚು ಪ್ರಮುಖವಾಗುತ್ತದೆ. ಆದ್ದರಿಂದ ಭವಿಷ್ಯದ ಹೆಸರಿನಲ್ಲಿ ವರ್ತಮಾನ ಬಲಿಯಾಗುತ್ತದೆ. ನಂತರ ಅದೇ ನಿಮ್ಮ ಜೀವನ ಶೈಲಿಯಾಗುತ್ತದೆ. ಅಸ್ತಿತ್ವದಲ್ಲಿರದ ಯಾವುದೋ ಒಂದಕ್ಕಾಗಿ ಈ ಕ್ಷಣ ಬಲಿಯಾಗುತ್ತದೆ. ಇದು ಬದುಕಿನಲ್ಲಿ ಒಂದು ಖಾಲಿತನವನ್ನು ಸೃಷ್ಟಿಸುತ್ತದೆ. ನನ್ನ ದೃಷ್ಟಿಕೋನದ ಕಮ್ಯೂನ್ನಲ್ಲಿ ಐದು ಆಯಾಮದ ಶಿಕ್ಷಣ ಪದ್ಧತಿ ಇರುತ್ತದೆ. ನಾನು ಈ ಐದು ಆಯಾಮದ ಶಿಕ್ಷಣದ ಕುರಿತು ವಿವರಿಸುವ ಮುನ್ನ ಕೆಲವೊಂದು ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರಲು ಇಚ್ಛಿಸುತ್ತೇನೆ. ಮೊದಲನೆಯದಾಗಿ, ಶಿಕ್ಷಣದ ಭಾಗವಾಗಿ ಯಾವುದೇ ಬಗೆಯ ಪರೀಕ್ಷಾ ಪದ್ಧತಿ ಇರಬಾರದು. ಅದರ ಬದಲು ಪ್ರತಿದಿನ ಪ್ರತಿ ಗಂಟೆಯು ಉಪಾಧ್ಯಾಯರು ವಿದ್ಯಾರ್ಥಿಯ ಅಭ್ಯಾಸವನ್ನು ಗಮನಿಸಬೇಕು. ವರ್ಷವಿಡೀ ಉಪಾಧ್ಯಾಯರು ನೀಡುವ ಅಭಿಪ್ರಾಯ ಟೀಕೆಗಳನ್ನು ಆಧರಿಸಿ ನೀವು ಮುಂದಿನ ತರಗತಿಗೆ ಹೋಗಬೇಕೇ ಇಲ್ಲವೇ, ಈ ಅದೇ ತರಗತಿಯಲ್ಲಿ ಇನ್ನೂ ಸ್ವಲ್ಪ ಕಾಲ ಮುಂದುವರಿಯಬೇಕೇ ಎಂಬುದನ್ನು ನಿರ್ಧರಿಸಲಾಗುವುದು. ಯಾರೂ ಪಾಸಾಗುವುದಿಲ್ಲ, ಫೇಲ್ ಕೂಡ ಆಗುವುದಿಲ್ಲ. ಕೆಲವರು ಸ್ವಲ್ಪ ವೇಗವಾಗಿ ಕಲಿಯಬಹುದು, ಮತ್ತೆ ಕೆಲವರು ನಿಧಾನವಾಗಿ ಕಲಿಯಬಹುದು. ಫೇಲು ಎಂಬ ವಿಚಾರವೇ ಕೀಳರಿಮೆಯ ಆಳವಾದ ಗಾಯವನ್ನು ಸೃಷ್ಟಿಸುವುದು. ಯಶಸ್ಸು ಸಹ ಇನ್ನೊಂದು ಬಗೆಯ ಕಾಯಿಲೆಗೆ ಕಾರಣವಾಗುವುದು. ಅದರಿಂದಾಗಿ ಮೇಲರಿಮೆಯ ಭಾವ ಉಂಟಾಗುವುದು. ಯಾರೂ ಸಹ ಕೀಳಲ್ಲ, ಮತ್ತು ಯಾರೂ ಸಹ ಮೇಲಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನಷ್ಟಕ್ಕೆ ತಾನು ವೈಶಿಷ್ಟ್ಯಪೂರ್ಣ, ಯಾರೊಡನೆಯೂ ಹೋಲಿಸಲಾಗುವುದಿಲ್ಲ. ಆದ್ದರಿಂದ ಪರೀಕ್ಷೆಗಳಿಗೆ ಅವಕಾಶ ಇರುವುದಿಲ್ಲ. ಇದು ಸಂಪೂರ್ಣವಾಗಿ ಭವಿಷ್ಯದ ಕುರಿತಾದ ಚಿಂತನೆಯಿಂದ ಗಮನವನ್ನು ವರ್ತಮಾನದ ಕಡೆಗೆ ಕೇಂದ್ರೀಕರಿಸುವುದು. ನೀವು ಈ ಕ್ಷಣ ಏನು ಮಾಡುತ್ತಿರುವಿರಿ ಎಂಬುದು ಮುಖ್ಯವಾಗುವುದು. ವರ್ಷಾಂತ್ಯದಲ್ಲಿ ನೀವು ಐದು ಪ್ರಶ್ನೆಗಳಿಗೆ ಉತ್ತರಿಸುವುದು ಮುಖ್ಯವಲ್ಲ. ಈ ಒಂದೆರಡು ವರ್ಷಗಳಲ್ಲಿ ನೀವು ಅಧ್ಯಯನ ಮಾಡುವ ಸಾವಿರಾರು ವಿಚಾರಗಳಲ್ಲಿ ಪ್ರತಿಯೊಂದು ಮುಖ್ಯವಾಗುತ್ತದೆ. ಆಗ ವಿದ್ಯಾಭ್ಯಾಸ ಯಾವುದೇ ಗುರಿಗೆ ಸೀಮಿತವಾಗುವುದಿಲ್ಲ. ಹಿಂದಿನ ಶಿಕ್ಷಣ ಕ್ರಮದಲ್ಲಿ ಶಿಕ್ಷಕನಿಗೆ ಅಪಾರವಾದ ಆದ್ಯತೆ ಇರುತ್ತಿತ್ತು. ಆತನಿಗೆ ಎಲ್ಲವೂ ತಿಳಿದಿರಬೇಕಿತ್ತು ಮತ್ತು ಆತ ಎಲ್ಲ ರೀತಿಯ ಪರೀಕ್ಷೆಗಳಲ್ಲೂ ಯಶಸ್ವಿಯಾಗಿರುತ್ತಿದ್ದ. ಆತ ಜ್ಞಾನ ಭಂಡಾರವೇ ಆಗಿರುತ್ತಿದ್ದ. ಆದರೆ ಇಂದು ಪರಿಸ್ಥಿತಿ ಬದಲಾಗಿದೆ. ಅದೇ ಸಮಸ್ಯೆಯಾಗುತ್ತಿದೆ. ಪರಿಸ್ಥಿತಿ ಬದಲಾಗುತ್ತಿದ್ದರೂ ಪ್ರತಿಕ್ರಿಯೆ ಮಾತ್ರ ಹಳೆಯ ರೀತಿಯಲ್ಲೇ ಇರುವುದು. ಇಂದು ಜ್ಞಾನದ ಸ್ಫೋಟ ಅತ್ಯಂತ ವಿಶಾಲವಾಗಿದ್ದು ಪ್ರಚಂಡ ವೇಗದಲ್ಲಿ ಬದಲಾಗುತ್ತಿರುತ್ತದೆ. ನೀವು ಯಾವುದೇ ವೈಜ್ಞಾನಿಕ ವಿಚಾರವನ್ನು ಕುರಿತು ಪುಸ್ತಕ ಬರೆಯಲಾರಂಭಿಸಿದರೆ ಅದನ್ನು ಪ್ರಕಟಿಸುವ ಹೊತ್ತಿಗೆ ಅದರಲ್ಲಿರುವ ವಿಚಾರ ಆಗಲೇ ಹಳತಾಗಿರುತ್ತದೆ. ಹೊಸ ವಿಚಾರಗಳು, ಶೋಧನೆಗಳು ಸದ್ಯದ ವಿಚಾರಗಳನ್ನು ಅಸಂಗತವಾಗಿ ಮಾಡಿಬಿಡುತ್ತವೆ. ಆದ್ದರಿಂದಲೇ ಇಂದು ವಿಜ್ಞಾನ ಸಣ್ಣ ಲೇಖನಗಳು, ನಿಯತಕಾಲಿಕೆಗಳನ್ನು ಅವಲಂಬಿಸುವುದೇ ಹೊರತು ಪುಸ್ತಕವನ್ನಲ್ಲ. ಸ್ವಯಂ ಒಬ್ಬ ಅಧ್ಯಾಪಕನು ಶಿಕ್ಷಣ ಪಡೆದುದು ಸುಮಾರು ಮೂವತ್ತು ವರ್ಷಗಳ ಹಿಂದೆ. ಈ ಮೂವತ್ತು ವರ್ಷಗಳಲ್ಲಿ ಬಹಳಷ್ಟು ಬದಲಾಗಿದ್ದರೂ ಆತ ಅದೇ ಹಳೆಯ ವಿಚಾರವನ್ನೇ ಪುನರಾವರ್ತಿಸುತ್ತಿರುತ್ತಾನೆ. ಆತ ಈಗಾಗಲೇ ಹಳಬನಾಗಿ ತನ್ನ ವಿದ್ಯಾರ್ಥಿಗಳಿಗೂ ಹಳೆಯ ವಿಚಾರಗಳನ್ನೇ ಹೇಳುತ್ತಾ ಅವರಿಗೂ ಇತ್ತೀಚಿನ ವಿಚಾರಗಳ ಅರಿವಿರದಂತೆ ಮಾಡುತ್ತಿದ್ದಾನೆ. ಆದ್ದರಿಂದ ನನ್ನ ದೃಷ್ಟಿಕೋನದಲ್ಲಿ ಅಧ್ಯಾಪಕನಿಗೆ ಯಾವುದೇ ಸ್ಥಾನವಿಲ್ಲ. ಅಧ್ಯಾಪಕನ ಸ್ಥಾನದಲ್ಲಿ ಮಾರ್ಗದರ್ಶಕ ಇರುತ್ತಾನೆ. ಇವರಿಬ್ಬರ ನಡುವಿನ ವ್ಯತ್ಯಾಸ ತುಂಬಾ ಮುಖ್ಯವಾದುದು. ಮಾರ್ಗದರ್ಶಕ ಗ್ರಂಥಾಲಯದ ಯಾವ ಪುಸ್ತಕದಲ್ಲಿ ಇತ್ತೀಚಿನ ಬೆಳವಣಿಗೆಗಳನ್ನು ಕುರಿತು ತಿಳಿಯಬಹುದು ಎಂಬುದನ್ನು ಸೂಚಿಸುತ್ತಾನೆ. ಬೋಧನೆಯನ್ನು ಹಿಂದಿನ ಶೈಲಿಯಿಂದ ಬದಲಾಯಿಸಬೇಕು. ಈ ವಿಧಾನವನ್ನು ಟೆಲಿವಿಷನ್ ಇನ್ನೂ ಉತ್ತಮವಾಗಿ ನಿರ್ವಹಿಸಬಲ್ಲದು. ಜೊತೆಯಲ್ಲಿ ಟೆಲಿವಿಷನ್ನಲ್ಲಿ ಇತ್ತೀಚಿನ ವಿಚಾರಗಳಿಗೆ ತಕ್ಕಂತೆ ಬೋಧನೆಯನ್ನು ಬದಲಾಯಿಸುವುದು ಸುಲಭ. ಅಧ್ಯಾಪಕ ನಿಮ್ಮ ಕಿವಿಗೆ ಇಂಪಾಗುವಂತಿರಬೇಕು. ಆದರೆ ಟೆಲಿವಿಷನ್ ನಿಮ್ಮ ದೃಷ್ಟಿಯ ಮೂಲಕ ಶಿಕ್ಷಣ ನೀಡುವುದರಿಂದ ಅದರ ಪ್ರಭಾವ ಇನ್ನೂ ಹೆಚ್ಚು. ಕಿವಿಗಳಿಗಿಂತಲೂ ಕಣ್ಣು ಹೆಚ್ಚು ಜೀವಂತಿಕೆ ಉಳ್ಳದ್ದು. ಬದುಕಿನ ಶೇಕಡ ಎಂಬತ್ತರಷ್ಟು ಸಂಗತಿಗಳನ್ನು ಸ್ವೀಕರಿಸುವುದು ಕಣ್ಣು. ನೀವು ಯಾವುದನ್ನಾದರೂ ನೋಡುತ್ತಿದ್ದರೆ ಅದನ್ನು ನೆನಪಿಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ಕೇಳಿದ್ದನ್ನು ನೆನಪಿಟ್ಟುಕೊಳ್ಳಬೇಕಾಗುತ್ತದೆ. ಸುಮಾರು ಶೇಕಡ ಎಂಬತ್ತರಷ್ಟು ಶಿಕ್ಷಣವನ್ನು ಟೆಲಿವಿಷನ್ ಮೂಲಕವೇ ನೀಡಬಹುದು.
ವಿದ್ಯಾರ್ಥಿಗಳು ಕೇಳುವ ಪ್ರಶ್ನೆಗೆ ಉತ್ತರವನ್ನು ಕಂಪ್ಯೂಟರ್ಗಳ ಸಹಾಯದಿಂದ ನೀಡಬಹುದು. ಅಧ್ಯಾಪಕ ಮಾರ್ಗದರ್ಶಕನಾಗಿ ಕಲಿಯಲು ಸರಿಯಾದ ಮಾರ್ಗವನ್ನು ಸೂಚಿಸಿದರೆ ಸಾಕು. ಕಂಪ್ಯೂಟರ್ ಬಳಸುವುದು ಹೇಗೆ, ಇತ್ತೀಚಿನ ಪುಸ್ತಕ ಯಾವುದೆಂದು ತಿಳಿಯುವುದು ಹೇಗೆ ಮುಂತಾಗಿ ತಿಳಿಸಿಕೊಟ್ಟರೆ ಸಾಕು. ಆತನ ಕೆಲಸ ಸಂಪೂರ್ಣವಾಗಿ ಭಿನ್ನವಾದುದು. ಆತ ನಿಮಗೆ ಜ್ಞಾನವನ್ನು ನೀಡುವುದಿಲ್ಲ, ಬದಲಿಗೆ ಇತ್ತೀಚಿನ ಜ್ಞಾನದ ಕುರಿತು ಅರಿವನ್ನು ಮೂಡಿಸುತ್ತಾನೆ. ಆತ ನಿಮ್ಮ ಮಾರ್ಗದರ್ಶಿ ಆಗಿರುತ್ತಾನೆ. ಈ ಎಲ್ಲವನ್ನು ಆಧಾರವಾಗಿಟ್ಟುಕೊಂಡು ನಾನು ವಿದ್ಯಾಭ್ಯಾಸವನ್ನು ಐದು ಆಯಾಮಗಳಾಗಿ ವಿಂಗಡಿಸಿದ್ದೇನೆ. ಮೊದಲನೆಯದು ಮಾಹಿತಿಯನ್ನು ಆಧರಿಸಿದ್ದು. ಉದಾಹರಣೆಗೆ ಇತಿಹಾಸ, ಭೂಗೋಳ ಮುಂತಾದ ವಿಷಯಗಳನ್ನು ಟೆಲಿವಿಷನ್ ಮತ್ತು ಕಂಪ್ಯೂಟರ್ ಬಳಸಿ ಬೋಧಿಸಬಹುದು. ಎರಡನೆಯ ಭಾಗದಲ್ಲಿ ವಿಜ್ಞಾನಕ್ಕೆ ಆದ್ಯತೆ. ಇದನ್ನು ಟೆಲಿವಿಷನ್ ಮತ್ತು ಕಂಪ್ಯೂಟರ್ ಬಳಸಿ ಬೋಧಿಸಬಹುದು. ಆದರೆ ಅವುಗಳಲ್ಲಿ ಸಾಕಷ್ಟು ಜಟಿಲತೆ ಇರುತ್ತದೆ. ಆದ್ದರಿಂದ ಒಬ್ಬ ವ್ಯಕ್ತಿಯ ಮಾರ್ಗದರ್ಶನ ಅತ್ಯಂತ ಅವಶ್ಯಕ. ಮೊದಲನೆಯ ಆಯಾಮದಲ್ಲಿ ಭಾಷೆಗಳು ಬರುತ್ತವೆ. ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿಯು ಕನಿಷ್ಠ ಎರಡು ಭಾಷೆಗಳನ್ನು ಕಲಿತಿರಬೇಕು. ಒಂದು ಅವರ ಮಾತೃಭಾಷೆಯಾದರೆ ಇನ್ನೊಂದು ವಿಶ್ವದಾದ್ಯಂತ ಸಂವಹನ ನಡೆಸುವ ಸಲುವಾಗಿ ಇಂಗ್ಲಿಷ್ ಗೊತ್ತಿರಬೇಕು. ಇವುಗಳನ್ನು ಟೆಲಿವಿಷನ್ ಬಳಸಿ ನಿಖರವಾಗಿ ಬೋಧಿಸಬಹುದು. ಭಾಷೆಯ ಉಚ್ಚಾರ, ವ್ಯಾಕರಣ ಇವುಗಳನ್ನು ಮಾನವನ ನಾಲಗೆ ಬಳಸಿ ಹೇಳಿಕೊಡುವುದಕ್ಕಿಂತಲೂ ಉತ್ತಮವಾಗಿ ಹೇಳಿಕೊಡಬಹುದು. ನಾವು ಜಗತ್ತಿನಲ್ಲಿ ಒಂದು ಬಗೆಯ ಸೋದರ ಭಾವ ಬೆಳೆಸಬಹುದು. ಭಾಷೆ ಜನರನ್ನು ಸೇರಿಸಲೂಬಹುದು ಅಥವಾ ಅವರನ್ನು ಬೇರೆ ಮಾಡಲೂಬಹುದು. ಪ್ರಸ್ತುತ ಯಾವುದೇ ಅಂತಾರಾಷ್ಟ್ರೀಯ ಭಾಷೆಗಳಿಲ್ಲ. ಇದು ನಮ್ಮ ಪೂರ್ವಾಗ್ರಹದ ಕಾರಣದಿಂದಲೇ ಆಗಿರುವುದು. ಆ ಈ ಸ್ಥಾನವನ್ನು ಇಂಗ್ಲಿಷ್ ಭಾಷೆ ತುಂಬಬಲ್ಲದು. ಏಕೆಂದರೆ ಪ್ರಪಂಚದ ಬಹಳಷ್ಟು ಮಂದಿ ಇಂಗ್ಲಿಷ್ ಭಾಷೆ ಬಲ್ಲವರು. ಆದರೆ ಅದೇ ಮೊದಲನೆಯ ಭಾಷೆಯಲ್ಲ. ಜನಸಂಖ್ಯೆಯ ದೃಷ್ಟಿಯಿಂದ ನೋಡಿದರೆ ಸ್ಪ್ಯಾನಿಷ್ ಭಾಷೆಗೆ ಮೊದಲ ಸ್ಥಾನ. ಆದರೆ ಆ ಜನರು ಜಗತ್ತಿನ ಒಂದೇ ಭಾಗದಲ್ಲಿ ಇರುವವರೇ ಹೊರತು ಇಂಗ್ಲಿಷ್ ಬಲ್ಲವರಂತೆ ಜಗತ್ತಿನಾದ್ಯಂತ ಹರಡಿಕೊಂಡಿಲ್ಲ. ಎರಡನೆಯದು ಚೀನಿ ಭಾಷೆ. ಇದಂತೂ ಇನ್ನಷ್ಟು ಒಂದೇ ಕಡೆ ಅಸ್ತಿತ್ವದಲ್ಲಿ ಇರುವಂತಹುದು. ಚೀನಾದಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ. ಸಂಖ್ಯೆಯನ್ನಷ್ಟೇ ಗಮನಿಸಿದರೆ ಈ ಭಾಷೆಗಳನ್ನು ಹೆಚ್ಚು ಮಂದಿ ಮಾತನಾಡುತ್ತಾರೆ. ಆದರೆ ಇಲ್ಲಿ ಸಂಖ್ಯೆ ಮುಖ್ಯವಲ್ಲ, ಭಾಷೆಯ ಬಳಕೆಯ ಭೌಗೋಳಿಕ ವಿಸ್ತಾರ ಮುಖ್ಯ. ಇಂಗ್ಲಿಷ್ ಭಾಷೆ ಭೌಗೋಳಿಕವಾಗಿ ವಿಸ್ತಾರವಾಗಿ ಹಲವು ಪ್ರದೇಶಗಳಲ್ಲಿ ಬಳಸಲ್ಪಡುತ್ತದೆ. ಜನರು ಮೊದಲು ತಮ್ಮ ಪೂರ್ವಾಗ್ರಹಗಳನ್ನು ಬಿಡಬೇಕು. ಅವರು ವಾಸ್ತವಿಕತೆಯ ಕಡೆಗೆ ಗಮನಹರಿಸಬೇಕು. ಈ ಪೂರ್ವಾಗ್ರಹಗಳನ್ನು ಅಳಿಸುವ ಸಲುವಾಗಿಯೇ ಹೊಸ ಭಾಷೆಗಳ ಸೃಷ್ಟಿ ಕಾರ್ಯವೂ ನಡೆಯಿತು. ಸ್ಪ್ಯಾನಿಷ್ ಜನರು ತಮ್ಮ ಭಾಷೆಯನ್ನೇ ಜಗತ್ತಿನ ಅತ್ಯಧಿಕ ಮಂದಿ ಮಾತನಾಡುವುದರಿಂದ ಅದೇ ಅಂತಾರಾಷ್ಟ್ರೀಯ ಭಾಷೆಯಾಗಬೇಕು ಎಂದು ವಾದ ಹೂಡಬಹುದು.
ಈ ಬಗೆಯ ಪೂರ್ವಾಗ್ರಹಗಳನ್ನು ನಿವಾರಿಸಲೆಂದು ಎಸ್ಪರಾಂಟೋ ಎಂಬ ಭಾಷೆ ಸೃಷ್ಟಿಯಾಯಿತು. ಆದರೆ ಹೀಗೆ ಸೃಷ್ಟಿಸಲಾದ ಭಾಷೆ ಕೆಲಸ ಮಾಡಲಿಲ್ಲ. ಕೆಲವೊಂದು ಸಂಗತಿಗಳು ಬೆಳೆಯಬೇಕೇ ಹೊರತು ಸೃಷ್ಟಿಸಲು ಸಾಧ್ಯವಿಲ್ಲ. ಒಂದು ಭಾಷೆ ಸುಮಾರು ಸಾವಿರ ವರ್ಷಗಳ ಕಾಲದಲ್ಲಿ ಬೆಳೆಯುತ್ತದೆ. ಎಸ್ಪರಾಂಟೋ ತುಂಬಾ ಕೃತಕವಾಗಿ ಕಂಡುಬಂದದ್ದರಿಂದ ಎಲ್ಲ ಪ್ರಯತ್ನಗಳು ವಿಫಲವಾದವು. ಆದರೆ ಎರಡು ಭಾಷೆಗಳನ್ನು ಅಂಗೀಕರಿಸುವುದು ಅತ್ಯಂತ ಅವಶ್ಯವಾಗಿದೆ. ಮೊದಲನೆಯದು ಮಾತೃಭಾಷೆ, ಏಕೆಂದರೆ ನಿಮ್ಮ ಭಾವನೆಗಳನ್ನು ಮತ್ತು ನೋವನ್ನು ಮಾತೃಭಾಷೆಯಲ್ಲಿ ಮಾತ್ರ ಸ್ಪಷ್ಟವಾಗಿ ತಿಳಿಸಲು ಸಾಧ್ಯ. ನನ್ನ ಒಬ್ಬ ಪ್ರಾಧ್ಯಾಪಕ ಮಿತ್ರ ಎಸ್ ಕೆ ಸಕ್ಸೇನಾ ವಿಶ್ವದಾದ್ಯಂತ ಪಯಣಿಸುವವರು, ಜಗತ್ತಿನ ಹಲವು ದೇಶಗಳಲ್ಲಿ ತತ್ವಜ್ಞಾನದ ಪ್ರಾಧ್ಯಾಪಕರು. ಅವರು ಹೇಳುವಂತೆ ಯಾವುದೇ ವಿದೇಶಿ ಭಾಷೆಯಲ್ಲಿ ನೀವು ನಿಮ್ಮ ಎಲ್ಲ ವ್ಯವಹಾರವನ್ನು ನಡೆಸಬಹುದು. ಆದರೆ ಜಗಳವಾಡುವುದು ಅಥವಾ ಪ್ರೇಮದ ವಿಷಯಕ್ಕೆ ಬಂದಾಗ ನಿಮಗೆ ನೀವು ನಿಷ್ಠೆ ಪ್ರಾಮಾಣಿಕತೆಯಿಂದ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತಿಲ್ಲ ಎಂದು ಭಾಸವಾಗುತ್ತದೆ. ಆದ್ದರಿಂದ ನಿಮ್ಮ ಮಾತೃಭಾಷೆ ಬೇಕಾಗುತ್ತದೆ. ಅದನ್ನು ನಿಮ್ಮ ತಾಯಿಯ ಎದೆಹಾಲಿನೊಂದಿಗೆ ಸ್ವೀಕರಿಸಿದ್ದೀರಿ. ಅದು ನಿಮ್ಮ ರಕ್ತ, ಮೂಳೆ, ಮಾಂಸಗಳೊಂದಿಗೆ ಬೆರೆತು ಹೋಗಿದೆ. ಆದರೆ ಅದಷ್ಟೇ ಸಾಕಾಗುವುದಿಲ್ಲ. ಅದು ಒಂದು ಸಣ್ಣ ಗುಂಪನ್ನು ಸೃಷ್ಟಿಸಿ ಉಳಿದವರನ್ನು ಅಪರಿಚಿತರನ್ನಾಗಿಸಿಬಿಡುತ್ತದೆ. ಇಡೀ ವಿಶ್ವಕ್ಕೆ ತಳಹದಿಯಾಗಲು, ಒಂದೇ ಮನುಕುಲವಾಗಿ ಬೆಸೆಯಲು ಒಂದು ಅಂತಾರಾಷ್ಟ್ರೀಯ ಭಾಷೆ ಬೇಕು. ಆದ್ದರಿಂದ ಪ್ರತಿಯೊಬ್ಬರೂ ಕನಿಷ್ಠ ಎರಡು ಭಾಷೆಗಳನ್ನು ತಿಳಿದಿರುವುದು ಉತ್ತಮ. ಇದು ಮೊದಲನೆಯ ಆಯಾಮದಲ್ಲಿ ಬರುತ್ತದೆ. ಎರಡನೆಯದು ಅನ್ವೇಷಿಸುತ್ತಲೇ ಹೋಗಬೇಕಾದ ವೈಜ್ಞಾನಿಕ ವಿಷಯಗಳಿಗೆ ಸಂಬಂಧಿಸಿದುದು. ಅದು ಅತ್ಯಂತ ಮುಖ್ಯವಾದುದು. ಕಾರಣವೆಂದರೆ ಅರ್ಧ ಭಾಗವಾದ ವಾಸ್ತವಿಕತೆ. ಬಾಹ್ಯ ಜಗತ್ತಿಗೆ ಸಂಬಂಧಿಸಿದ ವಾಸ್ತವಿಕತೆಯನ್ನು ಅದು ತಿಳಿಸುತ್ತದೆ. ಮೂರನೆಯದು ಪ್ರಸ್ತುತ ಶಿಕ್ಷಣದಲ್ಲಿ ಇಲ್ಲವಾಗಿರುವ ಅಂಶ, ಅದು ಬದುಕುವ ಕಲೆ. ಜನರು ಪ್ರೇಮಿಸುವುದು ಹೇಗೆಂಬುದು ತಮಗೆ ಗೊತ್ತು ಎಂದು ಆ ಕುರಿತು ಕಲಿಯಲು ನಿರ್ಲಕ್ಷ್ಯ ವಹಿಸುತ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ, ಅದನ್ನು ಅವರು ತಿಳಿಯುವ ಹೊತ್ತಿಗೆ ಆಗಲೇ ತುಂಬಾ ತಡವಾಗಿರುತ್ತದೆ. ಪ್ರತಿಯೊಂದು ಮಗುವು ತನ್ನ ಕೋಪ, ದ್ವೇಷ, ಮತ್ಸರಗಳನ್ನು ಪ್ರೇಮವಾಗಿ ಪರಿವರ್ತಿಸುವುದು ಹೇಗೆ ಎಂಬುದನ್ನು ತಿಳಿದಿರಬೇಕು. ಈ ಮೂರನೇ ಆಯಾಮದ ಇನ್ನೊಂದು ಮುಖ್ಯವಾದ ಭಾಗ ಹಾಸ್ಯ ಸ್ವಭಾವ. ನಮ್ಮ ಪ್ರಸ್ತುತ ಶಿಕ್ಷಣ ವ್ಯವಸ್ಥೆ ಜನರನ್ನು ಗಂಭೀರ ಸ್ವಭಾವದವರು, ದುಃಖಿಗಳು ಆಗುವಂತೆ ಮಾಡುತ್ತದೆ. ನಿಮ್ಮ ಬದುಕಿನ ಮೂರನೇ ಒಂದು ಭಾಗವನ್ನು ಹೀಗೆ ಗಂಭೀರವಾಗಿ ವಿಷಾದ ಭಾವದಲ್ಲೇ ವಿಶ್ವವಿದ್ಯಾಲಯಗಳಲ್ಲಿ ವ್ಯರ್ಥವಾಗಿ ಕಳೆದು ಬಿಟ್ಟರೆ ನಂತರ ಅದೇ ನಿಮ್ಮ ಸ್ವಭಾವದಲ್ಲಿ ಅಂತರ್ಗತವಾಗಿ ಬಿಡುವುದು. ಆಗ ನಿಮಗೆ ಹಾಸ್ಯದ ಭಾಷೆಯೇ ಮರೆತು ಹೋಗುತ್ತದೆ. ಯಾವ ವ್ಯಕ್ತಿ ಹೀಗೆ ಹಾಸ್ಯದ ಪರಿಭಾಷೆಯನ್ನು ಮರೆಯುತ್ತಾನೋ ಆತ ಬದುಕಿನ ಮಹತ್ವದ ಭಾಗವನ್ನೇ ಮರೆತವನಾಗುತ್ತಾನೆ.
ಆದ್ದರಿಂದ ಪ್ರೇಮ, ನಗು, ಬದುಕಿನೊಂದಿಗೆ ಅನ್ಯೋನ್ಯತೆ, ಅದರ ರಹಸ್ಯಗಳು, ಮರದಲ್ಲಿ ಹಾರಾಡುತ್ತಿರುವ ಹಕ್ಕಿ, ಇವುಗಳಿಗೆ ನಾವು ಕಿವುಡರಾಗಬಾರದು ಅಥವಾ ಕುರುಡರಾಗಬಾರದು. ಈ ವೃಕ್ಷಗಳು, ಹೂವುಗಳು ಮತ್ತು ನಕ್ಷತ್ರಗಳು ನಿರಂತರ ನಿಮ್ಮ ಹೃದಯದೊಂದಿಗೆ ಸಂಬಂಧ ಹೊಂದಿರಬೇಕು. ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳು ಬರೀ ಹೊರಗಿನ ದೃಶ್ಯಗಳಷ್ಟೇ ಅಲ್ಲ, ಅವು ನಿಮ್ಮ ಆಂತರ್ಯಕ್ಕೆ ಕೂಡ ಸಂಬಂಧಿಸಿವೆ. ಬದುಕಿನ ಜೀವದ ಕುರಿತ ಪೂಜ್ಯ ಭಾವನೆಗೆ ಮೂರನೆಯ ಆಯಾಮದ ಅಡಿಪಾಯ. ಜನರು ಜೀವಕ್ಕೂ ತಮಗೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ಜೀವದ ಕುರಿತು ಕೃತಜ್ಞತೆಯೇ ಇಲ್ಲದಂತೆ ಬದುಕುತ್ತಿದ್ದಾರೆ. ಈಗಲೂ ಆಹಾರದ ಸಲುವಾಗಿ ಮೃಗಗಳನ್ನು ಬೇಟೆಯಾಡುತ್ತಾರೆ. ಅದನ್ನು ಒಂದು ವಿನೋದ ಕ್ರೀಡೆ ಎನ್ನುತ್ತಾರೆ. ಅದೇ ಒಂದು ಪ್ರಾಣಿ ಅವರ ಮೇಲೆರಗಿ ಅವರನ್ನು ತಿಂದರೆ ಅದನ್ನು ದುರಂತ ಎಂದು ಕರೆಯುತ್ತಾರೆ. ವಿಚಿತ್ರ. ಇದನ್ನು ಒಂದು ಕ್ರೀಡೆ ಎಂದು ಪರಿಗಣಿಸಿದ ಮೇಲೆ ಎರಡು ಕಡೆಯವರೆಗೂ ಸಮಾನವಾದ ಅವಕಾಶವಿರಬೇಕು. ಪ್ರಾಣಿಗಳು ನಿರಾಯುಧವಾಗಿರುವಾಗ ನೀವು ಮೆಷಿನ್ ಗನ್ ಮತ್ತು ಬಿಲ್ಲು ಬಾಣಗಳೊಂದಿಗೆ ಮೇಲೆರಗುವಿರಿ. ಈ ಬಿಲ್ಲು ಬಾಣಗಳು ಮತ್ತು ಮೆಷಿನ್ ಗನ್ಗಳು ಯಾವ ಕಾರಣಕ್ಕಾಗಿ ಕಂಡುಹಿಡಿಯಲಾಗಿದೆ ಎಂಬುದು ನಿಮಗೆ ತಿಳಿಯದಿರಬಹುದು. ಆ ಮೂಲಕ ನೀವು ಪ್ರಾಣಿಗಳನ್ನು ಬಹುದೂರದಿಂದಲೇ ಹೊಡೆದು ಕೊಲ್ಲಬಹುದು. ಅವುಗಳನ್ನು ಸಮೀಪಿಸುವುದು ಅಪಾಯಕರ. ಇದು ಯಾವ ರೀತಿಯ ಕ್ರೀಡೆ? ಅದೇ ಆ ಬಡ ಪ್ರಾಣಿಗೆ ನಿಮ್ಮ ಬುಲೆಟ್ಗಳ ಎದುರು ಯಾವ ರಕ್ಷಣೆಯೂ ಇಲ್ಲ. ಇಲ್ಲಿರುವುದು ಪ್ರಾಣಿಗಳನ್ನು ಕೊಲ್ಲುವ ವಿಚಾರವಷ್ಟೇ ಅಲ್ಲ, ಜೀವದ ಬಗೆಗೆ ನಿಮಗಿರುವ ತಿರಸ್ಕಾರ ಭಾವದ ಪ್ರಶ್ನೆ. ಏಕೆಂದರೆ ನಿಮಗೆ ಬೇಕಾದ ಎಲ್ಲವನ್ನು ಕೃತಕವಾದ ಆಹಾರಗಳ ಸಹಾಯದಿಂದ ಪೂರೈಸಬಹುದು ಅಥವಾ ಇನ್ನಿತರ ವೈಜ್ಞಾನಿಕ ಮಾರ್ಗಗಳನ್ನು ಅನುಸರಿಸಬಹುದು. ಯಾವ ಪ್ರಾಣಿಯನ್ನು ಕೊಲ್ಲದೆ ನಿಮ್ಮ ಅವಶ್ಯಕತೆಗಳನ್ನು ಪೂರೈಸಬಹುದು. ಯಾವ ವ್ಯಕ್ತಿ ಪ್ರಾಣಿಗಳನ್ನು ಕೊಲ್ಲುವನೋ ಆತ ತನ್ನ ಅಂತರಂಗದ ಆಳದಲ್ಲಿ ಮನುಷ್ಯರನ್ನು ಯಾವ ಕಷ್ಟವಿಲ್ಲದೆ ಸುಲಭವಾಗಿ ಕೊಲ್ಲಬಲ್ಲನು. ಇದರಲ್ಲಿ ವ್ಯತ್ಯಾಸವೇನಿದೆ? ನರಭಕ್ಷಕರು ಅದನ್ನು ತಾನೇ ಮಾಡುವುದು. ಕೆಲವು ದಿನಗಳ ಹಿಂದೆ ಪ್ಯಾಲೆಸ್ಟೀನಿನಲ್ಲಿ ಜನರು ತಮಗೆ ಮನುಷ್ಯರ ಮಾಂಸವನ್ನು ತಿನ್ನಲು ಅನುಮತಿ ನೀಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಅಲ್ಲಿ ತಿನ್ನಲು ಸಾಕಷ್ಟು ಆಹಾರ ಇರಲಿಲ್ಲ. ಹಾಗಿರುವಾಗ ಮೃತದೇಹಗಳನ್ನೇಕೆ ವ್ಯರ್ಥ ಮಾಡಬೇಕು? ಆ ದೇಹ ಸಹಜವಾಗಿ ಸತ್ತಿರಲಿ, ಉಗ್ರಗಾಮಿಗಳ ದಾಳಿಗೆ ಸಿಕ್ಕು ಸತ್ತಿರಲಿ, ಇಲ್ಲವೇ ಅಪಘಾತದಲ್ಲಿ ಮೃತಪಟ್ಟಿರಲಿ, ಅದು ಉತ್ತಮ ಆಹಾರ. ಆಶ್ಚರ್ಯಕರ ಸಂಗತಿಯೆಂದರೆ ಪ್ಯಾಲೆಸ್ಟೀನಿನ ಸರ್ಕಾರವು ಇದಕ್ಕೆ ಅನುಮತಿ ನೀಡಿತು. ಅವರು ಅನುಮತಿ ನೀಡಲೇಬೇಕಾಗಿತ್ತು. ಆಹಾರದ ಕೊರತೆಯಿತ್ತು. ಜನರನ್ನು ಹಸಿದುಕೊಂಡಿರುವಂತೆ ಬಿಡುವುದು ಸಾಧ್ಯವಿರಲಿಲ್ಲ. ಇಂದು ಅವರು ಸಹಜವಾಗಿ ಸತ್ತವರು, ಉಗ್ರಗಾಮಿಗಳಿಂದ ಹತರಾದವರು ಅಥವಾ ಅಪಘಾತದಲ್ಲಿ ಸತ್ತವರನ್ನು ತಿನ್ನುತ್ತಾರೆ. ಅದು ಯಾವಾಗಲೂ ಹಾಗೆ ಮುಂದುವರಿಯುವುದಿಲ್ಲ. ಶೀಘ್ರದಲ್ಲಿಯೇ ಅವರು ಜನರನ್ನು ಕೊಲ್ಲಲು ವಿವಿಧ ದಾರಿಗಳನ್ನು ಹುಡುಕುತ್ತಾರೆ. ಮಕ್ಕಳನ್ನು ಕದಿಯಲಾರಂಭಿಸುತ್ತಾರೆ. ಮಕ್ಕಳ ಮಾಂಸ ಬಲು ರುಚಿಯಾಗಿರುತ್ತದೆಂದು ಮೂರ್ಖ ಮನಸ್ಸು ಭಾವಿಸಿದೆ.
ಜೀವದ ಬಗ್ಗೆ ಪೂಜ್ಯ ಭಾವನೆಯನ್ನು ಹೇಗೆ ಬೆಳೆಸಿಕೊಳ್ಳಬೇಕು ಎಂಬುದನ್ನು ಹೇಳಿಕೊಡಬೇಕು. ಏಕೆಂದರೆ ಜೀವವೇ ದೇವರು ಹಾಗೂ ಜೀವಕ್ಕಿಂತಲೂ ಮಿಗಿಲಾದ ದೇವರಿಲ್ಲ. ಕ್ಲುಪ್ತವಾಗಿ ಹೇಳಬೇಕೆಂದರೆ ಜೀವ ಸಂಕೇತವಾದ ಆನಂದ, ನಗು, ಹಾಸ್ಯ ಭಾವ ಇವುಗಳನ್ನೊಳಗೊಂಡು ನರ್ತಿಸುತ್ತಿರುವ ಜೀವಕ್ಕಿಂತಲೂ ಮಿಗಿಲಾದ ದೇವರಿಲ್ಲ. ಇನ್ನು ನಾಲ್ಕನೆಯ ಆಯಾಮ ಕಲೆ ಮತ್ತು ಸೃಜನಶೀಲತೆಗೆ ಸಂಬಂಧಿಸಿದುದು. ಚಿತ್ರಕಲೆ, ಸಂಗೀತ, ಶಿಲ್ಪಕಲೆ, ಕುಂಬಾರಿಕೆ, ಕಟ್ಟಡದ ಕೆಲಸ ಮುಂತಾದ ಯಾವುದೇ ಸೃಜನಾತ್ಮಕ ಕಲೆ ಇರಬಹುದು. ಎಲ್ಲ ಸೃಜನಾತ್ಮಕ ಕಲೆಗಳಿಗೂ ಅವಕಾಶವಿರಬೇಕು. ವಿದ್ಯಾರ್ಥಿಗಳು ತಮಗೆ ಬೇಕಾದ ಕ್ಷೇತ್ರವನ್ನು ಆರಿಸಿಕೊಳ್ಳಬಹುದು. ಕೆಲವೇ ವಿಷಯಗಳು ಕಡ್ಡಾಯವಾಗಿರಬಹುದು. ಉದಾಹರಣೆಗೆ ಒಂದು ಅಂತಾರಾಷ್ಟ್ರೀಯ ಭಾಷೆ ಕಡ್ಡಾಯವಾಗಿರಬೇಕು. ನಿಮ್ಮ ಬದುಕು ನಡೆಸಲು ಅಗತ್ಯವಿರುವ ನೈಪುಣ್ಯತೆ ಗಳಿಸುವುದು ಕಡ್ಡಾಯವಾಗಿರಬೇಕು. ಯಾವುದಾದರೂ ಒಂದು ಸೃಜನಾತ್ಮಕ ಕಲೆ ಕಡ್ಡಾಯವಾಗಿರಬೇಕು. ಲಭ್ಯವಿರುವ ಹಲವು ಬಗೆಯ ಸೃಜನಾತ್ಮಕ ಕಲೆಗಳ ಕಾಮನ ಬಿಲ್ಲಿನಿಂದ ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಬಹುದು. ವ್ಯಕ್ತಿಯೊಬ್ಬ ಯಾವುದನ್ನಾದರೂ ಸೃಷ್ಟಿಸುವುದನ್ನು ಕಲಿಯುವವರೆಗೂ ಆತ ಅಸ್ತಿತ್ವದ ಭಾಗವಾಗುವುದಿಲ್ಲ. ಅಸ್ತಿತ್ವವು ನಿರಂತರವಾಗಿ ಸೃಷ್ಟಿಕ್ರಿಯೆಯಲ್ಲಿ ತೊಡಗಿರುತ್ತದೆ ಹಾಗೂ ಪ್ರತಿ ಸೃಷ್ಟಿ ಕ್ರಿಯೆಯಲ್ಲೂ ಸೃಜನಾತ್ಮಕವಾಗಿರುತ್ತದೆ. ಸೃಜನಾತ್ಮಕವಾಗಿರುವ ಮೂಲಕ ವ್ಯಕ್ತಿ ದೈವತ್ವದ ಸಮೀಪಕ್ಕೆ ಬರು ಸಮೀಪ ಬರುತ್ತಾನೆ. ಸೃಜನಶೀಲತೆ ಎಂಬುದು ಹಾಗಾಗಲು ಇರುವ ಏಕಮಾತ್ರ ಪ್ರಾರ್ಥನೆ. ಇನ್ನು ಐದನೆಯ ಕೊನೆಯ ಆಯಾಮ ಸಾಯುವ ಕಲೆ. ಈ ಐದನೇ ಆಯಾಮದಲ್ಲಿ ಎಲ್ಲ ಬಗೆಯ ಧ್ಯಾನಗಳನ್ನು ಕಲಿಸಲಾಗುತ್ತದೆ. ಆ ಮೂಲಕ ನೀವು ಅಮೃತ ಪುತ್ರರೆಂಬುದನ್ನು, ಸಾವಿಲ್ಲದಿರುವುದನ್ನು ಅರಿಯಲು ಸಹಾಯವಾಗುತ್ತದೆ. ಇದು ಅತ್ಯಂತ ಅವಶ್ಯಕ. ಏಕೆಂದರೆ ಪ್ರತಿಯೊಬ್ಬರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಅದರಿಂದ ಯಾರೂ ತಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ಧ್ಯಾನದ ಆಶ್ರಯದಲ್ಲಿ ನೀವು ಝೆನ್, ತಾವೋ, ಯೋಗ, ಹಸೀದಿಸಂ ಮುಂತಾದ ಯಾವುದನ್ನು ಬೇಕಾದರೂ ಪರಿಚಯಿಸಬಹುದು. ಎಲ್ಲ ಬಗೆಯ ಹಾದಿಗಳು, ಅರಿವಿಗೆ ಇರುವ ಎಲ್ಲ ಸಾಧ್ಯತೆಗಳನ್ನು ಪರಿಚಯಿಸಬಹುದು. ಆದರೆ ಈವರೆಗೆ ಯಾವ ವಿದ್ಯಾಭ್ಯಾಸವೂ ಈ ಆಯಾಮವನ್ನು ಪರಿಚಯಿಸುತ್ತಿಲ್ಲ. ಈ ಐದನೆಯ ಆಯಾಮದಲ್ಲಿಯೇ ನೀವು ಯುದ್ಧ ಕಲೆಗಳಾದ ಅಕಿಡೋ, ಜುಜಿತ್ಸು, ಜೂಡೋ ಮುಂತಾದವನ್ನು ಪರಿಚಯಿಸಬಹುದು. ಇವು ಆಯುಧವಿಲ್ಲದೆ ಆತ್ಮರಕ್ಷಣೆ ಮಾಡಿಕೊಳ್ಳಲು ಸಹಕರಿಸುತ್ತವೆ. ಆತ್ಮರಕ್ಷಣೆಯ ಜೊತೆಯಲ್ಲೇ ಅವು ಉತ್ತಮವಾದ ಧ್ಯಾನ ವಿಧಾನಗಳು ಆಗಿವೆ. ಹೊಸ ಕಮ್ಯೂನ್ನಲ್ಲಿ ಪೂರ್ಣ ಶಿಕ್ಷಣ ವ್ಯವಸ್ಥೆ ಇರುವುದು. ಯಾವುದೆಲ್ಲ ವಿಷಯಗಳು ಅತ್ಯವಶ್ಯವೋ ಅದು ಕಡ್ಡಾಯ ವಿಷಯವಾಗಿರುವುದು. ಯಾವುದೆಲ್ಲ ವಿಷಯಗಳು ಅಷ್ಟೊಂದು ಅತ್ಯವಶ್ಯಕ ಅಲ್ಲವೋ ಅವು ಐಚ್ಛಿಕ ವಿಷಯವಾಗಿರುವುದು.
ಪ್ರತಿಯೊಬ್ಬರೂ ಲಭ್ಯವಿರುವ ಪರ್ಯಾಯ ಅವಕಾಶಗಳಲ್ಲಿ ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಬಹುದು. ಒಂದು ಸಾರಿ ಹೀಗೆ ಮೂಲಭೂತ ಅವಶ್ಯಗಳು ಅವಶ್ಯಕತೆಗಳು ಪೂರೈಸಲ್ಪಟ್ಟರೆ ನಂತರ ನೀವು ಇಷ್ಟಪಡುವ ಸಂಗೀತ, ನೃತ್ಯ, ಚಿತ್ರಕಲೆ ಇವುಗಳಲ್ಲಿ ಯಾವುದನ್ನಾದರೂ ಅಭ್ಯಾಸ ಮಾಡಬಹುದು. ನಿಮ್ಮೊಳಗೆ ನೀವು ಪ್ರವೇಶಿಸಲು, ನಿಮ್ಮನ್ನು ನೀವು ಅರಿಯಲು ನೀವು ಇವುಗಳನ್ನು ಅರಿತಿರಬೇಕು. ಇವೆಲ್ಲವನ್ನೂ ಯಾವುದೇ ಕಷ್ಟವಿಲ್ಲದೆ ಅಭ್ಯಾಸ ಮಾಡಬಹುದು. ನಾನು ಸಹ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕನಾಗಿದ್ದೆ. ವಿಶ್ವವಿದ್ಯಾಲಯದ ಕೆಲಸಕ್ಕೆ ರಾಜೀನಾಮೆ ನೀಡುವಾಗ ಪತ್ರದಲ್ಲಿ, ಇದು ಶಿಕ್ಷಣವಲ್ಲ, ಶುದ್ಧ ಮೂರ್ಖತನ, ನೀವು ಬಹುಮುಖ್ಯವಾದ ಯಾವುದನ್ನು ಬೋಧಿಸುತ್ತಿಲ್ಲ, ಆದರೆ ಇಂತಹ ಅರ್ಥಹೀನ ಶಿಕ್ಷಣ ಪದ್ಧತಿಯೇ ಜಗತ್ತಿನಾದ್ಯಂತ ಅಸ್ತಿತ್ವದಲ್ಲಿರುವುದು. ಅದು ಸೋವಿಯತ್ ಒಕ್ಕೂಟವಾಗಿರಬಹುದು, ಅಮೆರಿಕ ಆಗಿರಬಹುದು, ಯಾವ ವ್ಯತ್ಯಾಸವೂ ಇರುವುದಿಲ್ಲ. ಯಾರೂ ಸಹ ಹೆಚ್ಚು ಪರಿಪೂರ್ಣವಾದ ಶಿಕ್ಷಣದ ಕಡೆಗೆ ಇನ್ನೂ ಗಮನ ಹರಿಸಿಲ್ಲ. ಈ ವಿಚಾರದಲ್ಲಿ ಮಾತ್ರ ಇನ್ನೂ ಎಲ್ಲರೂ ಅನಕ್ಷರಸ್ಥರೇ. ಹತ್ತು ಹಲವು ಪದವಿಗಳನ್ನು ಹೊಂದಿರುವವರೂ ಸಹ ಜೀವನದ ಈ ವಿಶಾಲ ಕ್ಷೇತ್ರದಲ್ಲಿ ಅವಿದ್ಯಾವಂತರೇ. ಕೆಲವರು ಹೆಚ್ಚು ವಿದ್ಯಾ ಅವಿದ್ಯಾವಂತರಿರಬಹುದು, ಕೆಲವರು ಕಡಿಮೆ ಅವಿದ್ಯಾವಂತರಿರಬಹುದು, ಆದರೆ ಪ್ರತಿಯೊಬ್ಬರೂ ಅವಿದ್ಯಾವಂತರೇ. ಇವರ ನಡುವೆ ಒಬ್ಬ ವಿದ್ಯಾವಂತನೂ ಸಿಗುವುದು ಅಸಾಧ್ಯ. ಏಕೆಂದರೆ ಶಿಕ್ಷಣವು ಪರಿಪೂರ್ಣವಾಗಿ ಎಲ್ಲಿಯೂ ಸಹ ಲಭ್ಯವಿಲ್ಲ. ಶ್ರೋತೃಗಳೇ, ಓಶೋರವರು ಎಸೆದಿರುವ ಈ ಸವಾಲಿಗೆ ಭವಿಷ್ಯದ ಜಗತ್ತು ಸಿದ್ಧಗೊಳಿಸಬೇಕಲ್ಲವೇ? ತಾವು ಸಿದ್ಧವಾಗಿರುವಿರಾ? ಜೈ ಓಶೋ, ಜೈ ಜೈ ಓಶೋ.